ಕೃಷ್ಣಾ ನದಿ ಹಾಗೂ ಘಟಪ್ರಭಾ ನದಿಯ ಪ್ರವಾಹದಿಂದ ಯಾವ್ಯಾವ ಗ್ರಾಮಗಳಿಗೆ ತೊಂದರೆ ಆಗ್ತಾ ಇದ್ದಾವೆ, ಅವಕ್ಕೆ ಏನು ಮಾಡಬೇಕು, ನೀವು ತೊಂದರೆ ಏನೇನು ಆಗ್ತಾ ಇದೆ ಅದನ್ನು ನಿಭಾಯಿಸಬೇಕು ಹಾಗೂ ಅವುಗಳ ಪರಿಹಾರಕ್ಕೆ ಏನೇನು ಕ್ರಮ ಕೈಗೊಂಡ್ರೆ ಅಂತಕ್ಕಂಥ ಇವತ್ತು ಮೀಟಿಂಗ್ ಮಾಡಿದ್ದೀನಿ. ನಾನು ಕೃಷ್ಣಾ ನದಿ ನೀರು ಏನಿದೆ ಅಂತಕ್ಕಂಥ ಚಿಕ್ಕಪಡಸಲಿಗೆ ಹೋಗಿದ್ದೆ. ಮಿರ್ಜಿ, ಒಂಟಗೋಡಿ, ಚೆನ್ನಾಳ್, ಮಿರ್ಜಿ ಇವನ್ನೆಲ್ಲ ನೋಡ್ಕೊಂಡು ಬಂದಿದ್ದೇನೆ. ಅಂತಹ ತೀರ ತೊಂದರೆ ಆಗ್ತಕ್ಕಂಥ ವಾತಾವರಣ ಇಲ್ಲ. ಏನು ಮೇಲ್ಗಡೆ 10,000 ಕ್ಯೂಸೆಕ್ಸ್ ನೀರು ಇನ್ಫ್ಲೋ ಕಡಿಮೆ ಆಗಿದೆ. ಈಗ ನಮಗೆ 81,000 ಕ್ಯೂಸೆಕ್ಸ್ ಬಿಟ್ಟಾರೆ. ಈಗ 75 ಅಲ್ಲದ 81,000 ಕ್ಯೂಸೆಕ್ಸ್ ನೀರು ಬರ್ತಾ ಇದೆ. ಈಗಿದ್ದ ಮಟ್ಟದಕ್ಕಿಂತ 4ರಿಂದ 5 ಫೂಟ್ ಮತ್ತೆ ನೀರು ಎತ್ತರಕ್ಕೆ ಹೋಗ್ತಕ್ಕಂಥ ಪರಿಸ್ಥಿತಿ ಇದೆ. ಅದಕ್ಕೆ ಬೇಕಾದಂಥ ಯಾವ ಗ್ರಾಮಗಳಿಗೆ ತೊಂದರೆ ಆಗ್ತವೆ, ಅದಕ್ಕೆ ಏನು ಮಾಡಬೇಕು, ಈ ಕಾಳಜಿ ಕೇಂದ್ರಗಳನ್ನು ಮಾಡ್ತಕ್ಕಂಥದ್ದು, ದನಗಳ ಮೇವುಗಳನ್ನು ಕೊಡ್ತಕ್ಕಂಥದ್ದು, ಹೆಲ್ತ್ ವಿಷಯದಲ್ಲಿ ಕೊಡ್ತಕ್ಕಂಥದ್ದು, ಶುದ್ಧ ಕುಡಿಯುವ ನೀರು ಕೊಡ್ತಕ್ಕಂಥದ್ದು, ಅವರಿಗೆ ಎಲ್ಲವೂ ವ್ಯವಸ್ಥೆ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಸೂಚನೆ, ಮೂಲಸೌಕರ್ಯಗಳನ್ನ ಒದಗಿಸಲಿಕ್ಕೆ ಇವತ್ತು ಸೂಚನೆ ಕೊಟ್ಟಿದ್ದೀವಿ. ಕೃಷ್ಣಾ ನದಿಯಲ್ಲಿ ಈಗ 3 ಲಕ್ಷ ಕ್ಯೂಸೆಕ್ಸ್ ನೀರು ನಮ್ಮಲ್ಲಿ ಇನ್ಫ್ಲೋ ಇದೆ. 2,90,000 ಕ್ಯೂಸೆಕ್ಸ್ ನೀರನ್ನ ಆಲ್ಮಟ್ಟಿ ಜಲಾಶಯದಿಂದ ಹೊರಗಡೆ ಬಿಡ್ತಕ್ಕಂಥದ್ದು ಆಗ್ತದೆ. ಈ ಪ್ರವಾಹದ ಮ್ಯಾನೇಜ್ಮೆಂಟ್ ಸರಿಯಾಗಿರಲಿ ಅಂತೇಳಿ ಇವತ್ತು ಅಧಿಕಾರಿಗಳು ನಾನು ಕರೆದು ಹೇಳಿದ್ದೆ. ಒಂದು ವೇಳೆ ನೀರನ್ನು ಇನ್ನೂ ಹೆಚ್ಚಿಗೆ ಬಂದರೆ ಇನ್ನೂ 3ರಿಂದ 3.5 ಲಕ್ಷವರೆಗೆ ನೀರು ಬಿಡಲಿಕ್ಕೆ ಒಂದು ಪ್ರೊವಿಷನ್ ಇದೆ. ಮೇಲ್ಗಡೆ ಇನ್ಫ್ಲೋ ನೋಡಿಕೊಂಡು ಅದನ್ನು ಮ್ಯಾನೇಜ್ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ. ಹಿಪ್ಪರಗಿ ಹಾಗೂ ತೂರ್ ಮತ್ತು ಮೈಗೂರು ಊರಿಗಾಗಲೇ ಸರೌಂಡಿಂಗ್ ನೀರು ಬಂದು ನಡುಗಡ್ಡೆ ಆಗಿದೆ. ಅಲ್ಲಿ ಏನು ಬೇಕೋ ಅಲ್ಲೆಲ್ಲ ಸೌಲಭ್ಯ, ಮೂಲಭೂತ ಸೌಲಭ್ಯಗಳನ್ನ ಒದಗಿಸ್ತಕ್ಕಂಥ ಕೆಲಸ ಮಾಡಿದೆ. ಪ್ರತಿಯೊಬ್ಬ ತಹಸೀಲ್ದಾರ್ನ ಖಾತೆಗೆ ಒಂದೊಂದು ಕೋಟಿ ರೂಪಾಯಿ ಹಣ ಇದೆ. ಇಲ್ಲ, ಹಣದ ತೊಂದರೆ ಇಲ್ಲ. ಇವಾಗ ಒಂದೊಂದು ಕೋಟಿ ರೂಪಾಯಿ ಒಬ್ಬೊಬ್ಬ ತಹಸೀಲ್ದಾರ್ ಹತ್ತಿರಲಿದೆ. ಅವ್ರಿಗೆ ತೊಂದರೆ ಆದ್ರೆ ಇನ್ನೂ ಹಣ ಒದಗಿಸ್ತೇವೆ, ಹಣದ ತೊಂದರೆ ಇಲ್ಲ. ಚರಂಡಿ ಸಮರ್ಪಕವಾಗಿ ಕೆಲಸ ಆಗ್ಲಾರ್ದೆ ಇರೋದ್ರಿಂದ ಮುಧೋಳ್ ಸ್ವಲ್ಪ ತೊಂದರೆಯಲ್ಲಿದೆ. ಅದನ್ನು ಸರಿ ಮಾಡಬೇಕಾಗತ್ತೆ, ಸರಿ ಮಾಡೋದು. ತುಂಬಾ ದಿವಸದಿಂದ ಸಮಸ್ಯೆ ಇದೆ, ಅದು ಒಳಚರಂಡಿನ ಸರಿಯಾಗಿ ಆಗಿಲ್ಲ, ಸರಿ ಮಾಡೋಣ. ದನಗಳಿಗೆ ಎಷ್ಟು ಮೇವು ಬೇಕು ಅದನ್ನ ಮೇವು ಶೇಖರಣೆ ಮಾಡಕ್ಕೆ ಹೇಳಿದ್ದೀವಿ. ಈಗಾಗಲೇ 10,000 ಟನ್ ಒಣ ಮೇವು ಇದೆ. ಹಸಿ ಮೇವು ಖರೀದಿ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೀನಿ, ಅದು ಎಷ್ಟು ಬೇಕೋ ಅಷ್ಟು ಖರೀದಿ ಮಾಡೋಕ್ಕೂ ಹೇಳಿದ್ದೆ. ಇಡೀ ಡಿಸ್ಟಿಕ್ಕಿಗಿದೆ 3 ತಾಲೂಕಿಂದ 3 ತಾಲೂಕುಗಳು ಮೇಜರ್ ಆಗಿ ಎಫೆಕ್ಟ್ ಆಗ್ತದಂದ್ರೆ ಜಮಖಂಡಿ, ಮುಧೋಳ್, ತೇರದಾಳ, ಪಾರ್ಟ್ ಆಫ್ ಬೀಳಗಿ. ಈಗ ನಾನು 81,000 ಕ್ಯೂಸೆಕ್ಸ್ ನೀರು ಬಿಟ್ಟರೆ 90,000 ಕ್ಯೂಸೆಕ್ಸ್ವರೆಗೂ ಗಮನದಲ್ಲಿ ಇಟ್ಕೊಂಡು ಆ ಗ್ರಾಮದ ಕುಟುಂಬಗಳನ್ನ ಶಿಫ್ಟ್ ಮಾಡಲಿಕ್ಕೆ ಆದೇಶ ಮಾಡಿದೆ.
ಮುಧೋಳದ ವುಡ್ಲ್ಯಾಂಡ್ ಮಲ್ಟಿ ಬ್ರ್ಯಾಂಡ್ ಶೋರೂಮ್ನಲ್ಲಿ ಭರ್ಜರಿ ಆಫರ್ಗಳು. ನಮ್ಮಲ್ಲಿ US Polo, Lee Cooper, Lotto, High Altitude, Black, Woodland, Lotto, G Cooper, Bata, Liberty, Spark, Velcro, Adda Lancer ಬ್ರ್ಯಾಂಡ್ಗಳಿವೆ. Socks, belt, college bag, girls wallet, ಎಲ್ಲ ರೀತಿಯ ಫ್ಯಾನ್ಸಿ ಚಪ್ಪಲ್, ಸ್ಲಿಪ್ಪರ್ಗಳು ಲಭ್ಯ. ಯಾವುದೇ ಬ್ರ್ಯಾಂಡ್ನ ಶೂ, ಸ್ಯಾಂಡಲ್ ಮತ್ತು ಚಪ್ಪಲಿಗಳ ಮೇಲೆ 15ರಿಂದ 60% ಡಿಸ್ಕೌಂಟ್. ಈ ಆಫರ್ಗಳು ಜುಲೈ 20ರಿಂದ ಆಗಸ್ಟ್ 5ರವರೆಗೆ ಮಾತ್ರ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ. ಟೆಲಿ ಕಾಂಪ್ಲೆಕ್ಸ್, ಮಹಾರಾಜ ಕಾಲೋನಿ, APMC ಹತ್ತಿರ, ಮುಧೋಳ.
8867924026, 6366008731.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.